ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Chethana Swa Udyoga Samstheಗೆ ಸ್ವಾಗತ, ಸುಸ್ವಾಗತ. ಓಕೆ, ಎಲ್ಲರೂ ಹೇಗಿದ್ದೀರಪ್ಪ? ಎಲ್ಲ ಸೂಪರಾ? ಮೊನ್ನೆ ಎಲ್ಲ ಒಂದು ಫ್ಲವರ್ ಡಿಸೈನ್ ಎಲ್ಲ ಹೇಳ್ಕೊಟ್ಟಿದ್ವಿ, ಎಲ್ಲ ಪ್ರಾಕ್ಟೀಸ್ ಮಾಡಿದ್ದೀರಾ? ಕೆಲವರು ಪ್ರಾಕ್ಟೀಸ್ ಮಾಡಿದ್ವಿ, ಇನ್ ಮ್ಯಾಮ್ ಮೆಟೀರಿಯಲ್ಲೇ ಸಿಕ್ಕಿಲ್ಲ, ಏನ್ ಮಾಡೋದು ಮ್ಯಾಮ್ ಅಂತ ಅಂತಿದ್ದೀರಾ. ಹೌದು, ಅದನ್ನ ತಗೊಂಡ್ ಬಂದು ಪ್ರಾಕ್ಟೀಸ್ ಮಾಡಿ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಬೇರೆ ಹೇಳ್ಕೊಡೋಣ ಅಂತೇಳಿ ಪ್ಲಾನ್ ಮಾಡಿ ಬೇರೆ ಟೀಚರ್ನ ಕರೆಸಿದೀವಿ. ಅವ್ರನ್ನ ಕರೆದ್ಬಿಟ್ಟು ಏನ್ ಹೇಳ್ಕೊಡ್ತಿದ್ವಿ ಅಂತ ಅವ್ರ ಜೊತೆನೆ ಮಾತಾಡ್ತಾನೆ ನಿಮ್ಗೆ ಅವ್ರನ್ನ ಪರಿಚಯ ಮಾಡ್ಕೊಡ್ತೀನಿ. ಓಕೆ, ಬನ್ನಿ ತೋರಿಸ್ತೀನಿ. ಮೇಡಮ್ ನಮಸ್ಕಾರ,
ನಮಸ್ತೆ ಮೇಡಮ್, ಚೆನ್ನಾಗಿದ್ದೀವಿ.
ಹೇಗಿದ್ದೀರಾ?
ನೀವು ಹೇಗಿದ್ದೀರಾ?
ಓ ಸೂಪರ್. ಓಕೆ, ಇವರು ನಿಮ್ಗೆ ಏನ್ ಹೇಳ್ಕೊಡ್ತಾರಪ್ಪ ಇನ್ನ ಡೈಲಿ ಕ್ಲಾಸಲ್ಲಿ ಅಂತಂದ್ರೆ ಅವ್ರ ಬಾಯಲ್ಲೇ ಕೇಳ್ಬಿಡೋಣ. ಮೇಡಮ್, ಏನ್ ಹೇಳ್ಕೊಡ್ತೀರಾ?
ಮ್ಯಾಮ್, ನಾವು ಹಿಂದೆ ಎಲ್ಲ ವೈರ್ ಬ್ಯಾಗ್ ಅಂತ ಬರ್ತಾ ಇತ್ತು. ಸೊ ಈಗ ಸ್ಟಾಪ್ ಆಗಿತ್ತು, ಮತ್ತೆ ಇವಾಗೆಲ್ಲ ಅದು ಕಂಟಿನ್ಯೂ ಆಗ್ತಾ ಇದೆ.
ಓಕೆ
ಸೊ ಆ ವೈರ್ ಬ್ಯಾಗ್ನ ಮತ್ತೆ ಎಲ್ರಿಗೂ ಹೇಳ್ಕೊಡೋಣ, ಪ್ಲಾಸ್ಟಿಕ್ ಸ್ವಲ್ಪ ಕಡಿಮೆ ಮಾಡಿ. ಈ ವೈರ್ ಬ್ಯಾಗ್ ಅಂತಂದ್ರೆ ಇದು ಕೂಡ ವೈರ್ ಬ್ಯಾಗೇ, ಬಟ್ ಇದನ್ನ ಪ್ರತಿದಿನ ಎಸೆಯಲ್ಲ ನಾವು, ಕಂಟಿನ್ಯೂ ಆಗಿ ತುಂಬಾ ವರ್ಷಗಳವರೆಗೆ ಅದೇ ಬ್ಯಾಗ್ನ ನಾವು ಕ್ಯಾರಿ ಹೋಗ್ಬೋದು.
ಓಕೆ, ಹೌದು, ಕ್ಯಾರಿ ಮಾಡ್ಕೊಂತ ಹೋಗ್ಬೋದು. ಇವಾಗ ಪ್ಲಾಸ್ಟಿಕ್ ಬ್ಯಾನ್ ಆಗಿರೋದ್ರಿಂದ ಹೊರಗಡೆ ಎಲ್ಲ ಕವರ್ಗಳನ್ನ ತಗೊಂಡು ಹೋಗೋಕ್ಕಾಗ್ತಾ ಇಲ್ಲ. ಹಾಗಾಗಿ ಇದನ್ನ ಬ್ಯಾಗ್ನ ನಾವು ಮಾಡ್ಕೊಂಡು ತಗೊಂಡು ಹೋದ್ರೆ ಚೆನ್ನಾಗಿರುತ್ತೆ ಅಂತ ಮ್ಯಾಮ್ ಹೇಳ್ತಾ ಇದ್ದಾರೆ. ಅದ್ರ ಜೊತೆಗೆ ಗಿಫ್ಟ್ ಕೂಡ ಕೊಡಬಹುದು.
ಗಿಫ್ಟ್, ಹೌದು. ಈಗ ನಾವು ಬ್ಯಾಗ್ಗಳು ಬೇರೆ ಬೇರೆ ಕಂಪ್ನಿಗಳಿಗೆ ಕೊಡೋದಕ್ಕಿಂತ ಈ ರೀತಿಯಾಗಿ ಮನೇಲೇ ಕೂತು ಕೆಲಸ ಮಾಡೋರ್ಗೆ, ಒಂದು ಕೈ ಕಸಬು ಇರುವಂಥ ಹೆಣ್ಮಕ್ಳಿಗೆ ಇದನ್ನ ನಾವು ಆರ್ಡರ್ ಕೊಡೋದ್ರಿಂದ ಅವರಿಗೂ ಕೂಡ ದುಡಿಮೆ ಆಗುತ್ತೆ, ಅವರು ಒಂದು ಕೆಲಸ ಮಾಡ್ದಂಗೆ ಆಗುತ್ತೆ. ಪ್ರತಿಯೊಬ್ರು ಹೆಣ್ಮಕ್ಳು ಕೂಡ ಅವ್ರವ್ರದೇ ದುಡಿಮೆನಲ್ಲಿ ಅವರು ಜೀವನನ ನಡೆಸ್ಬೋದು.
ಜೀವನ ನಡೆಸ್ಕೊಂಡು ಹೋದಂಗೆ ಆಗತ್ತೆ.
ಹೌದು.
ಓಕೆ, ಕೇಳಿಸ್ಕೊಂಡ್ರೇನೋ, ಇದೊಂದು ನೀವು ಕಲ್ತ್ಕೊಂತು ಅಂದ್ರೆ ಮನೆಯಲ್ಲೇ ಮಾಡೋದು, ಜಾಸ್ತಿ ಖರ್ಚು ಕೂಡ ಇರಲ್ಲ ಅಲ್ವಾ?
ಇಲ್ಲ ಮ್ಯಾಮ್, ಖರ್ಚು ಕೂಡ ಏನಿರಲ್ಲ.
ಓಕೆ,
ಸಮಯ ತಗೊಳುತ್ತೆ, ಸಮಯ ತಗೊಂಡ್ರು ಬಟ್ ನಮ್ಗೆ ಅದರಿಂದ ವರ್ತೇ ಇದೆ.
ವರ್ತಿದೆ.
ಹೌದು
ಓಕೆ, ಮತ್ತೆ ಖರ್ಚು ಕಮ್ಮಿ. ನೀವು ಮನೆಯಲ್ಲಿ ಫ್ರೀ ಇರೋ ಟೈಮಲ್ಲಿ ಹಿಂಗೆ ಕುತ್ಕೊಂಡು ಟಿವಿ ಅಂತೂ ಎಲ್ಲರೂ ನೋಡೇ ನೋಡ್ತೀರಾ. ಟಿವಿ ನೋಡ್ಕೊಂಡು ಸೀರಿಯಲ್ಲು ಫಿಲಮ್ ನೋಡ್ಕೊಂತ ನೋಡ್ಕೊಂತಾನೆ ಹಾಕೋಬಹುದು.
ಹೌದು.
ನಿಮಗೆ ಟೈಮು ಸೇವ್ ಆಗುತ್ತೆ. ಸುಮ್ಮನೆ ಕುತ್ಕೊಂಡು ನೋಡ್ಕೊಳ್ಳೋದ್ಕಿಂತ ಹಾಕೊಂತ ನೋಡ್ಕೊಂತ ಇದ್ರೆ ಟೈಮ್ ಸೇವ್ ಆಗುತ್ತೆ, ಹೊಸ ವಿದ್ಯೆ ಕಲ್ತಂಗಾಗುತ್ತೆ, ಬೇರೆಯವ್ರಿಗೆ ಮಾಡಿಕೊಟ್ರೆ ದುಡ್ಡನ್ನ ಸಂಪಾದನೆ ಮಾಡ್ಬೋದು. ಓಕೆನಾ? ಇವ್ರ ಬಗ್ಗೆ ನಾನು ಹೇಳಬೇಕು. ಇವ್ರು ಒಂದು 3 ವರ್ಷದಿಂದ ನನ್ನ ಸ್ಟೂಡೆಂಟ್ ಆಗಿ ನೀವು ನೋಡಿರ್ತೀರ, ಹಳಬ್ರೆಲ್ಲ ನೋಡ್ತೀರಾ, ಏ ಪಲ್ಲವಿ ಅಲ್ಲಿ ಪಲ್ಲವಿ ಮ್ಯಾಮ್ ಬಂದಿದ್ದಾರೆ ಅಂತ ಖುಷಿ ಪಡ್ತೀರಾ. ಹೊಸಬ್ರಿಗೆ ಗೊತ್ತಿರಲ್ಲ, ಇವ್ರು ನನ್ನ ಸ್ಟೂಡೆಂಟ್ ಕೂಡ ಹೌದು. 3 ವರ್ಷದಿಂದ ನಾನು ಟೈಲರಿಂಗ್ ಕಲ್ತ್ಕೊಂಡು ಕಲ್ತ್ಕೊಂಡು ಬೇರೆಯವ್ರಿಗೂ ಹೊಲಿತಾ ಇದ್ದಾರೆ, ಇವರು ಹೊಲಿತಾ ಇದ್ದಾರೆ. ಅದ್ರ ಜೊತೆಗೆ ಅದೊಂದಕ್ಕೇನೆ ಕಲಿತು ಅದಕ್ಕೆ ಸೀಮಿತವಾಗಿರ್ಬೋದು, ಎಕ್ಸ್ಟ್ರಾ ಏನಾದರೂ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಬ್ಯಾಗ್ನ ಶುರು ಮಾಡ್ಕೊಂಡಿದ್ದಾರೆ. ಫ್ರೀ ಇರೋ ಟೈಮಲ್ಲಿ ಬ್ಯಾಗ್ ಮಾಡೋದು, ಬೇರೆಯವ್ರಿಗೆ ಗಿಫ್ಟ್ ಆರ್ಡರ್ಗಳು ತುಂಬ ಬರುತ್ತೆ. ಪುಟ್ಟ ಪುಟ್ಟ ಬ್ಯಾಗು ನಿಮಗೆ ಮೊನ್ನೆ ವೀಡಿಯೋಸಲ್ಲಿ ತೋರಿಸಿದ್ನಲ್ರ ಫೋಟೋದಲ್ಲಿ, ಅಷ್ಟು ಬ್ಯಾಗ್ನು ಗಿಫ್ಟ್ ಐಟಮ್ದು ಆರ್ಡರ್ಗಳು ಬರ್ತಿರುತ್ತೆ. ನೀವು ಬೇರೆಯವ್ರಿಗೂ ಕೂಡ ನೀವು ಮಾಡ್ಕೊಡ್ಬೋದು, ಆ ಥರ ಇರುತ್ತೆ. ಇವಾಗ ಅದ್ರ ಬಗ್ಗೆ ಯೋಚನೆ ಬೇಡ, ನೆಕ್ಸ್ಟ್ ಬಿಸ್ನೆಸ್ ಹೆಂಗೆ ಡೆವಲಪ್ ಮಾಡ್ಕೋಬೇಕಪ್ಪ, ಅದ್ರಲ್ಲಿ ದುಡ್ಡು ಬರುತ್ತಾ, ಅದ್ರ ಬಗ್ಗೆ ಯೋಚನೆ ಮಾಡಬೇಡ. ವಿದ್ಯೆ ಕಲೀರಿ, ಓಕೆನಾ? ಇದನ್ನ ಹೆಂಗ್ ಮಾಡಬೇಕು ಅನ್ನೋದು ಕಲಿತು ಅಂತಂದ್ರೆ ಅದನ್ನ ಹೆಂಗ್ ಡೆವಲಪ್ ಮಾಡಬೇಕು ಅನ್ನೋದು ಎಲ್ಲ ವಿದ್ಯೆ ಕಲಿತಾದ್ಮೇಲೆ ನಾನೇ ಕೂಡ ನಿಮಗೆ ಹೇಳ್ಕೊಡ್ತೀನಿ, ಓಕೆನಾ? ಮ್ಯಾಮ್ ಶುರು ಮಾಡೋಣವಾ?
ಎಸ್ ಮ್ಯಾಮ್, ಶುರು ಮಾಡೋಣ.
ಓಕೆ, ಏನೇನು ಮೆಟೀರಿಯಲ್ ಬೇಕು ಎಲ್ಲ ತೊಗೊಂಡು ಬಂದಿದ್ದೀರಾ?
ಎಸ್ ಮ್ಯಾಮ್, ತೊಗೊಂಬಂದಿದ್ದೀನಿ.
ಓಕೆ ಓಕೆ ಮೇಡಮ್, ಇವತ್ತೇನೇನು ಹೇಳ್ಕೊಡ್ತೀರಾ, ಏನೇನು ಮೆಟೀರಿಯಲ್ ತೊಗೊಂಡು ಬಂದಿದ್ದೀರಾ?
ಓಕೆ ಮ್ಯಾಮ್, ಅದೇ ಬ್ಯಾಗ್, ವೈರ್ ಬ್ಯಾಗ್ ಹೇಳ್ಕೊಡೋದಕ್ಕೆ ಅಂತ ಹೇಳಿದ್ವಲ್ಲ, ಸೊ ಈ ತರ ಬ್ಯಾಗು, ಇದೇ ವೈರ್ ಬರೋದು.
ಹ್ಮ್ ಹ್ಮ್ ಸೂಪರ್, ಸಕ್ಕತ್ತಾಗಿದೆ ಕಣ, ಪುಟ್ ಪುಟ್ಟದು ತುಂಬಾನೇ ಚೆನ್ನಾಗಿದೆ. ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದೆ ನೋಡಿ, ಸೂಪರ್ ಅಲ್ಲ? ಈ ತರದ್ದು ಮಕ್ಳಿಗೆ ಮಾಡ್ಕೊಟ್ರೆ ಖುಷಿಯಾಗಿ ಹೋಗ್ತಾರೆ ಸ್ಟಾರ್ಟಿಂಗ್ ಅಲ್ಲಿ.
ಹೌದು,
ಓಕೆ, ಬರ್ಡೇಗಳಿಗೆಲ್ಲ ಗಿಫ್ಟ್ ಇದೇ ತರ ಪ್ಯಾಕ, ಇದು ಡಿಸೈನ್ಸ್ ಎಲ್ಲ ಇರುತ್ತಾ?
ಇದರಲ್ಲಿ ತುಂಬಾ ಡಿಸೈನ್ಸ್ ಎಲ್ಲ ಬರುತ್ತೆ. ನಾವು ಯಾವ ತರ ಅಂದ್ರೆ, ನಾವು ಮಕ್ಕಳಿಗೆ ಹಾಲ್ ತರೋದಕ್ಕೆ ಮನೆ ಹತ್ರ ನಾರ್ಮಲ್ ಬ್ಯಾಗ್ ಹಾಕೋಬಹುದು, ಡಿಸೈನ್ಸ್ ಆಗಿ ಹಾಕೋಬಹುದು, ದೇವಸ್ಥಾನಕ್ಕೆ ತಗೊಳ್ಳೋ ತರ ಫ್ಲವರ್ ಬಾಸ್ಕೆಟ್ ಹಾಕೋಬಹುದು.
ಬ್ಯಾಗ್ ಇರುತ್ತೆ. ಫ್ಲವರ್ ಪ್ಯಾಕ್. ಓಕೆ ಓಕೆ,
ಮತ್ತೆ ಹೊರಗಡೆ ಎಲ್ಲಾದ್ರೂ ಹೋಗುವಾಗ ಏನಾದ್ರು ಲಗೇಜ್ ತಗೊಳ್ಳೋದಕ್ಕಾಗ್ಲಿ, ಒಂದ್ ತರಕಾರಿ ತರಕಾರಿ ದೊಡ್ಡ ದೊಡ್ಡ ಬ್ಯಾಸ್ಕೆಟ್ಗಳು ಕೂಡ ಇದರಲ್ಲಿ ಮಾಡ್ಕೋಬಹುದು.
ಲಗೆ ದೊಡ್ಡ ಬ್ಯಾಗ್ಸ್ ಕಟ್ಟು ಮೇಯ್ನ್ ಈಗ ಮಕ್ಕಳಿಗೆ ಫಸ್ಟ್ ಚಿಕ್ಕದು ಕಲಿತಿರೋದು ಮಕ್ಕಳಿಗೆ ಚೆನ್ನಾಗಿ ಕಾಣುತ್ತೆ.
ಹೌದು, ಇದು ಗಿಫ್ಟ್ ಆಗಿ ಕೂಡ ಬೇರೆಯವ್ರಿಗೆ ನಾವು ರಿಟರ್ನ್ ಗಿಫ್ಟ್ ಆಗಿ ಆರ್ಡರ್ಗಳು ತಗೊಂಡು ಮಾಡ್ಕೊಡ್ಬೋದು, ಆ ಥರನೂ ಇರುತ್ತೆ.
ಓಕೆ, ಕೊಡ್ಬೋದು. ಹ್ಮ್ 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 ನೀವು ಮಾಡ್ಕೊಡ್ತಾ ಇದ್ದೀರಾ ಆರ್ಡರ್ಗಳು ತಗೊಂಡು?
ಎಸ್ ಮ್ಯಾಮ್, ನಾವು ಮಾಡ್ಕೊಡ್ತಾ ಇದ್ದೀನಿ
ಗುಡ್ ಗುಡ್. ನೋಡಪ್ಪ, ನಮ್ಮ ಹುಡುಗಿ ಮೇಡಮ್ ಹೆಂಗ್ ಇಂಪ್ರೂವ್ ಆಗಿದ್ದಾರೆ. <laughs> ವೆರಿ ಗುಡ್. ನೋಡಿ, ಪುಟ್ ಪುಟ್ಟದಾಗಿ ಚೆನ್ನಾಗಿದೆ. ಇವತ್ತಿನ ಕ್ಲಾಸಲ್ಲಿ ಇದನ್ನ ಹೇಗ್ ಮಾಡೋದು ಅಂತ ಹೇಳ್ಕೊಡ್ತಾರೆ. ಇದಕ್ಕೆಲ್ಲ ಏನ್ ರೇಟ್ ಎಷ್ಟಾಗ್ಬೋದು ಮೇಡಮ್ ಇದು ರೇಟ್ ಎಲ್ಲ?
ಮ್ಯಾಮ್. ನಾವು ಬ್ಯಾಗ್ ಇದು ವೈಯರ್ ಎಲ್ಲ ಏನು ತುಂಬಾ ಕಾಸ್ಟ್ಲಿ ಏನಾಗಲ್ಲ, 100 ರುಪೀಸ್ ಒಳಗಡೆನೆ ಸಿಗುತ್ತೆ ನಿಮ್ಗೆ.
ಎಲ್ಲ ಸಿಗತ್ತೆ. ಓಕೆ.
ಅಂದ್ರೆ ಒಂದೊಂದು ಶಾಪಲ್ಲಿ ಒಂದೊಂದು 5 ರುಪೀಸ್ 10 ರುಪೀಸ್ ಹೆಚ್ಚು ಕಮ್ಮಿ ಬರ್ತಾ ಇರುತ್ತೆ ಅಷ್ಟೇನೆ.
ಹ್ಮ್ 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 ಒಂದ್ 100 ರೂಪಾಯಿನಲ್ಲೇ ನಿಮ್ಗೆ ಎಲ್ಲದನ್ನು ಸಿಕ್ಕೋಗ್ಬಿಡುತ್ತೆ.
ಹೌದು,
ಫಸ್ಟ್ ಪ್ರಾಕ್ಟೀಸ್ ಚೆನ್ನಾಗಿ ಮಾಡ್ಕೊಳ್ಳಿ, ಆಮೇಲೆ ಚೆನ್ನಾಗಿ ಬಂತು ಅಂತಂದ್ಮೇಲೆ ಅದನ್ನ ಬಿಸ್ನೆಸ್ ಆಗಿ ಹೇಗೆ ಡೆವಲಪ್ ಮಾಡಬೇಕು ಅನ್ನೋದನ್ನ ಮುಂದಿನ ಕ್ಲಾಸಲ್ಲಿ ಹೇಳ್ಕೊಡ್ತಾ ಹೋಗೋಣ. ಓಕೆ ಮ್ಯಾಮ್, ಯಾವ ರೀತಿ ಮಾಡೋದು ಅಂತ ಇವಾಗ ತೋರಿಸ್ಕೊಡ್ತೀರಾ?
ಎಸ್ ಮ್ಯಾಮ್, ನಮ್ಗೆ ಈ ತರ ವಯರ್ ಬೇಕಾಗತ್ತೆ.
ಹ್ಮ್ ಹ್ಮ್
ವಯರ್ ನೀವು ತಗೊಳ್ವಾಗ ಇದನ್ನ ನೋಡಿ ತಗೋಬೇಕಾಗತ್ತೆ.
ಓಕೆ.
ಇದರಲ್ಲಿ 2-3 ತರ ವಯರ್ ಬರುತ್ತೆ, ತುಂಬಾ ತಿಕ್ಕಾಗಿರುತ್ತೆ, ತೆಳು ಇರುತ್ತೆ.
ಹ್ಮ್ ಹ್ಮ್
ಮೀಡಿಯಂ ಇರೋ ಅಂತ ತಗೊಂಡ್ರೇನೆ ತುಂಬಾ ಒಳ್ಳೇದು. ಈ ಕಂಪನಿಯ ವಯರ್ನ ತಗೊಂಡಾಗ ಬ್ಯಾಗು ತುಂಬಾ ಚೆನ್ನಾಗಿ ಬರುತ್ತೆ.
ಓಕೆ ಓಕೆ
ಮತ್ತೆ ಈ ವಯರ್ನ ನಾವು ಹಾಕುವಾಗ ಏನ್ ಮಾಡ್ತೀವಿ, ಹೀಗೆ ತುಂಬಾ ಗಟ್ಟಿಯಾಗಿ ಎಳೆಯೋದು, ಹಂಗ್ ಎಳೆದ್ರೆ ಏನಾಗುತ್ತೆ, ಈ ವಯರ್ ಇಂಚ್ಕೊಂಡ್ ಬರುತ್ತೆ ರಬ್ಬರ್ ತರ. ಆ ತರ ಎಲ್ಲ ಮಾಡಬಾರ್ದು, ನೋಡಿ ನಿಧಾನವಾಗಿ ಹಾಕೋಬೇಕು. ಸೊ ನಾವು ಈ ಬ್ಯಾಗ್ ಹಾಕ್ಲಿಕ್ಕೆ ಮೊದಲು ವಯರ್ ಬೇಕು, ಒಂದು ಕಟ್ ಮಾಡ್ಲಿಕ್ಕೆ ಟ್ರಿಮ್ಮರ್ ಬೇಕು, ಮತ್ತೆ ಅದನ್ನ ಲೆವೆಲ್ ಯಾವ ಇದಕ್ ಬೇಕು ಅಂತೇಳಿ ಕಟ್ ಮಾಡ್ಕೊಳ್ಳೋದಕ್ಕೆ ಸ್ಕೇಲ್ ಬೇಕು ಸೈಜ್ಗೆ.
ಓಕೆ. ಹ್ಮ್ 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 ಸೈಜಿಗೆ. ಓಕೆ, ಈಗ ಸದ್ಯದಲ್ಲಿ ಈ ಪುಟ್ಟ ಬ್ಯಾಗಿಗೆ ನಾವೇ ತೋರಿಸ್ತಾ ಇದೀವಲ್ವಾ, ಈ ಸೈಜ್ಗೆ ಎಷ್ಟು ಬೇಕು ಅಂತ?
ಹೌದು, ನಾವು ಈ ಸೈಜ್ಗೆ ಹಾಕ್ತಾ ಇರೋದ್ರಿಂದ ನಮಗೆ ಈ ಸ್ಕೇಲ್ನಲ್ಲಿ ನಾನು ತೋರಿಸ್ತೀನಿ, 3.5 ಸ್ಕೇಲು ವಯರ್ ಬೇಕಾಗುತ್ತೆ.
ಹಾ ಹಾ ಹ್ಮ್
ಯಾವ ಥರ ಅಂತ ನೋಡಿ. ಓಕೆ, ನಾವು ಈ ಸ್ಕೇಲ್ ಇದೆಯಲ್ಲ, ಈ ಸ್ಕೇಲ್ನಲ್ಲಿ ಈ ವಯರ್ನ ತುದಿಯನ್ನು ಫಸ್ಟ್ ಇಲ್ಲಿ ಇಟ್ಕೊಂಡು ಇಲ್ಲಿವರೆಗೂ ತಗೊಂಡಾಗ 1 ಫೀಟ್ ಸ್ಕೇಲ್ ಇರುತ್ತೆ ಇದು. ಸೊ ಆ ಥರ ಹೀಗೆ ಕೆಳಗಡೆಯಿಂದ 2 ಆಯಿತು, 3, ಇಲ್ಲಿಗೆ 3.5. ನಾನು ತಗೊಂಡಿರೋದು 3.5 ಸ್ಕೇಲಷ್ಟು ವಯರ್ನ ನಾನು ತಗೊಂಡಿದ್ದೇನೆ.
ಓಕೆ.
ಇಲ್ಲಿಗೆ ಈ ವಯರ್ನ ನಾವು ಕಟ್ ಮಾಡ್ಕೋಬೇಕು.
ಹ್ಮ್ ಹ್ಮ್
ನಾನು ಹೇಳಿದ್ನಲ್ಲ ಫಸ್ಟೇನೆ ಈ ರೀತಿ ಬ್ಯಾಗ್ ಹಾಕೋದಿಕ್ಕೆ ಅಂತೇಳಿ. ಈ ಬ್ಯಾಗ್ ಹಾಕ್ಲಿಕ್ಕೆ ನಮಗೆ ಈ ರೀತಿ ಕಟ್ ಪೀಸ್ಗಳು 12 ಪೀಸ್ ಬೇಕಾಗುತ್ತೆ, 12 ಪೀಸ್ ಬೇಕಾಗುತ್ತೆ.
ಓಕೆ, 12 ಪೀಸ್ ಬೇಕಿದಕ್ಕೆ. ಓಕೆ.
ಸೊ ನಾವು ಅಷ್ಟು ಪೀಸ್ಗಳನ್ನ ನಾವು ಈ ವಯರ್ನ ಲೆಂತ್ಗೆ ನಾವು ನೋಡಿಕೊಂಡು ನಿಧಾನವಾಗಿ ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ ಓಕೆ, 12 ಪೀಸ್ನ ಇದರಲ್ಲಿ ಕಟ್ ಮಾಡ್ಕೋಬೇಕು ಒಂದೇ ಕಲರಲ್ಲಿ.
12 ಪೀಸ್ನ ಕಟ್ ಮಾಡ್ಕೋಬೇಕು. ಒಂದೇ ಕಲರಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ.
ಓಕೆ. ಹ್ಞೂ
ಅದಕ್ಕೆ ನೆಕ್ಸ್ಟ್ ಕಲರ್ ಮ್ಯಾಚಿಂಗ್ ಯಾವ ಥರ ಅಂತ ನಾನು ನೆಕ್ಸ್ಟ್ ತೋರಿಸ್ತೀನಿ ಹಾಕುವಾಗ.
Okay okay.
ಹೌದು, ಇದೇ ಸೈಜ್ಗೆ ನಾವು 12 ಪೀಸ್ನ ಕಟ್ ಮಾಡ್ಕೋಬೇಕಾಗತ್ತೆ.
ಓಕೆ ಓಕೆ, ನೋಡ್ರಪ್ಪ, ಇದು 12 ಪೀಸ್ ಕಟ್ ಮಾಡ್ಕೋಬೇಕು. ನೀವು ಗಮನ ಇಟ್ಟು ನೋಡ್ಕೊಳ್ಳಿ, ಒಂದೇ ಸೈಜ್ ತೋರಿಸಿದ್ರಲ್ವಾ, ಅದೇ ರೀತಿ ನಾವು ಕಟ್ ಮಾಡ್ಕೊಂಡು 12 ಪೀಸ್ನ ಕಟ್ ಮಾಡ್ಕೋಬೇಕು. ಓಕೆ, ನಂಗೆ ಈ ಬ್ಯಾಗ್ ತುಂಬಾ ಇಷ್ಟ ಆಯ್ತು, ಪುಟ್ಟ ಪುಟ್ಟ ಬ್ಯಾಗು. <laughs> ಎಷ್ಟು ವರ್ಷದಿಂದ ಮಾಡ್ತಾ ಇದೆಯಾ ಪುಟ್ಟ ನೀನಿದು?
ಮ್ಯಾಮ್ ನಾನು ಇದನ್ನ 9 ಇಯರ್ಸಿಂದ ಮಾಡ್ತಾ ಇದ್ದೀನಿ.
Wow, good good good.
ಇದು ನನಗೆ ಮುಂಚೆ ನಮ್ಮ ಅತ್ತೆ ಅವರೆಲ್ಲ ಹಾಕ್ತಾ ಇದ್ರಂತೆ, ಅವ್ರು ಹೋದ್ಮೇಲೆ ಇದು ಸ್ಟಾಪ್ ಆಗಿತ್ತು.
ಹ್ಮ್ ಹ್ಮ್
ನಮ್ಮನೇಲಿ ಯಾರು ಹಾಕೋರಿರ್ಲಿಲ್ಲ.
ಓಕೆ,
ಅದಾದ್ಮೇಲೆ ನಾನು ನನ್ನ ಹಸ್ಬೆಂಡ್ ಮನೆಗೆ ಬಂದಾಗ ಅಲ್ಲಿ ನನ್ನ ನಾದ್ನಿಯವರಿಂದ ನಾನು ಇದನ್ನ ಮತ್ತೆ ಕಲ್ತ್ಕೊಂಡೆ.
ಮತ್ತೆ ಕಲ್ತ್ಕೊಂಡಿದ್ದು. ಓಕೆ. ಹ್ಮ್ ಹ್ಮ್
ಅವರಿಂದ ಕಲ್ತಿದ್ದು, ಮನೆಗೆ ಅಂತ ಸುಮ್ಮನೆ ಫ್ಯಾಷನ್ ಆಗಿ ಕಲ್ತಿದ್ದು.
ಓಕೆ,
ಆಮೇಲೆ ಅದನ್ನ ನೋಡಿ ಕೆಲವರು ನನ್ಗೂ ಒಂದು ಹಾಕೊಡು, ಫ್ರೀ ಆಗಿ ಹಾಕೊಡೋದು ಟೈಮ್ ವೇಸ್ಟು, ಹೌದು ಆ ತರ ಕೇಳ್ತಾರೆ ಅಂತ ಹೇಳ್ಬಿಟ್ಟು ನಾನು ಅವಾಗ ಅದನ್ನ ಏನ್ ಮಾಡಿದೆ ಅಂದ್ರೆ ಬಿಸ್ನೆಸ್ ಆಗಿ ನಾನು ಅದನ್ನ ಕನ್ವರ್ಟ್ ಮಾಡ್ಕೊಂಡೆ.
ವೇಸ್ಟ್ ಮತ್ತೆ ಆ ಬಂಡವಾಳ ಹಾಕ್ಬೇಕಲ್ವಾ? ಹಾ. ಹ್ಮ್ ಬಿಸ್ನೆಸ್ ಆಗಿ. ಓಕೆ,
ಅಲ್ಲಿಂದ ನನಗೆ ಬಿಸ್ನೆಸ್ ಕೂಡ ಚೆನ್ನಾಗಿದೆ. ಫ್ರೀ ಟೈಮಲ್ಲಿ ಟೈಲರಿಂಗ್ ಮಾಡ್ತೀನಿ.
ಚೆನ್ನಾಗಿದೆ. ಇನ್ ಮಿಕ್ಕಿದ ಫ್ರೀ ಟೈಮಲ್ಲಿ ಆರ್ಡ್ರ್
ಬಟ್ಟೆಗಳು ಬಂದಾಗ ಟೈಲರಿಂಗು, ಅದು ಈ ಆರ್ಡರ್ಗಳು ಬಂದಾಗ ಇದನ್ನ ಮಾಡ್ಕೋತಾ ಇರ್ತೀನಿ.
ಇದು ಒಟ್ಟಿನಲ್ಲಿ ಅದಲ್ಲ ಇದು ಇದಲ್ಲ ಅದ್ರೂ ನಮ್ ಖರ್ಚಿಗೆ ದುಡ್ಡು ಬರ್ತಾ ಇರ್ಬೇಕಷ್ಟೇ.
ಹೌದು
ನನ್ನ ಟೈಲರಿಂಗ್ ಕ್ಲಾಸಿಗೆ ಬರ್ಬೇಕಾದ್ರೆ ನನ್ಗೊಂದು ಗಿಫ್ಟ್ ಕೊಟ್ಟಿದ್ಯಾ, ನೆನಪಿದ್ಯಾ?
ಹೌದು ಮ್ಯಾಮ್, ಕೊಟ್ಟಿದ್ದೀನಿ.
<laughs> ನನ್ನ ಹತ್ರ ಇನ್ನೂ ಕೂಡ ಹಾಗೆ ಇಟ್ಟಿದ್ದೀನಿ. <laughs> ಮತ್ತೆ ಇನ್ನೊಂದೇನ್ ಗೊತ್ತಾ, ಇವಾಗ ವೈರ್ ಬ್ಯಾಗ್ಗಳೆಲ್ಲ ಇರುತ್ತಲ್ವಾ, ಅಂದ್ರೆ ಮಾಮೂಲಿ ಕ್ಯಾರಿ ಬ್ಯಾಗ್ ಇರುತ್ತಲ್ಲ, ಅದ್ ತಗೊಂಡ್ ನೀವು ಗಾಡಿಲಿ ನೇತಾಕೊಂಡು ಹೋಯ್ತದ ತುಬುಕ್ ಅಂತ ಬಿದ್ದೋಗ್ಬಿಡ್ತವೆ.
ಕೊಟ್ಟಿದ್ದೀನಿ ಮ್ಯಾಮ್. ಹೌದು, ಬಿದ್ದಾಗುತ್ತೆ.
<laughs> ಹೌದು, ಹಂಗಾಗಿ ಈ ತರದ್ ಹಾಕೊಂಡ್ ನೋಡಿದ್ರೆ ಸೇಫ್ಟಿಯಾಗೂ ಇರುತ್ತೆ.
ಹೌದು
ಮೈನ್ ಗಾಡಿಗಳಿಗೆ ಹೋಗ್ಬೇಕು ಅಂದ್ರೆ ಗಾಡಿಗಳು ನೇತಾಕೊಂಡು ಹೋದ್ರೆ ಸೇಫ್ಟಿಯಾಗೂ ಇರುತ್ತೆ.
ಹೌದು, ಸೇಫ್ಟಿ ಆಗಿರುತ್ತೆ.
ಹೌದು. ಹ್ಮ್ ಹ್ಮ್ ತರಕಾರಿ ತರ್ಲಿಕ್ಕೆ
ಮತ್ತೆ ಲಗೇಜ್ನ ಏನಾದ್ರೂ ಇಟ್ಬಿಟ್ಟು ಹಿಂಗ್ ಎತ್ತಿದಾಗ ಅದು ಬ್ಯಾಗ್ ಗುಡ್ಡಿ ಆಗಲ್ಲ, ಒಂದ್ ಹತ್ರ ಬರಲ್ಲ.
ಹಾ ಹಾ ಬರಲ್ಲ
ನಾವು ಈ ಬಟ್ಟೆ ಬ್ಯಾಗ್ ಆಗ್ಲಿ, ನಾವು ಹೊರಗಡೆ ತಗೊಂಡಿರೋ ಪ್ಲಾಸ್ಟಿಕ್ ಬ್ಯಾಗ್ ಅವೇನಾಗುತ್ತೆ ಅಂದ್ರೆ ಹಿಂಗ್ ಎತ್ತಿದ ತಕ್ಷಣ ನಾವು ಐಟಮ್ ಇಟ್ಟಾಗ ಅದು ಅದೇ ತರಾನೇ ಇರುತ್ತೆ.
ಕ್ಯಾರಿ ಬ್ಯಾಗ್ಗಳು. ಹೌದು, ಇರುತ್ತಲ್ವಾ? ಹೌದು,
ಬಟ್ ಮೇಲೆ ಎತ್ತಿದಾಗ ಅದು ಹಿಂಗಾದ ತಕ್ಷಣ ಅದ್ರೊಳಗಡೆ ಇಟ್ಟಿರೋ ಇದು ಕೂಡ ವಸ್ತುಗಳು ಕೂಡ ಸ್ವಲ್ಪ ಇದಾಗ್ಬಿಡುತ್ತೆ.
ಹೊಸಗಳು ಇದಾಗತ್ತೆ.
ಬಟ್ ಇದೇನಾಗಲ್ಲ, ನಾವ್ ಇಟ್ಟಿ ಮೇಕ್ ಎತ್ತಿದ್ರು ಅದೇ ತರ ಇರುತ್ತೆ.
ಹೌದು, ಅಲ್ಲೆಲ್ಲ ಕಡೆ ಸೈಡಲ್ಲೇ ಇರುತ್ತೆ.
ಹೌದು.
ಹೌದು. ನೋಡ್ರು, ಇನ್ನು ಹೆಲ್ಪ್ ಆಗಿದೆ. ಇದೆಲ್ಲ ನೀವು ಅಮ್ದಿರ ಹಾಕ್ತಿರ್ಬೋದು, ನೆನ್ಪಿರ್ಬೋದು. ಅಯ್ಯೋ ಹೌದು ಮ್ಯಾಮ್, ನಮ್ಮಮ್ಮನೂ ಹಾಕ್ತಾ ಇದ್ರು, ನಮ್ಮ ಅತ್ತೆ ಹಾಕ್ತಿದ್ರು ಅಂತೇಳಿ ನೀವು ಕಮೆಂಟ್ಸ್ ಮಾಡ್ಬೋದು. ನಮ್ಮಮ್ಮನೂ ಕುತ್ಕೊಂಡು ಏ ಇವೆಲ್ಲ ನಾನು ಅವಾಗ್ಲೇ ಹಾಕಿದ್ದೀನಿ ಅಂತಾರೆ. ಅವ್ರು ಹಾಕಿದಾರೆ, ನಮಗ್ ಬರ್ಬೇಕಲ್ಲ, ಈಗ ನಾವ್ ಇವಾಗ ಕಲಿಬೇಕಲ್ಲ.
ಎಲ್ಲ ಹಿಂದಿಂದೆ ಬರ್ತಾ ಇದೆ. ಈಗ ಹಳೆದೆಲ್ಲ ಅನ್ಕೊಂತೀವಿ ಹೊಸ ಡಿಸೈನ್, ಓಹೋ ಎಲ್ಲ ಅವ್ರು ಮಾಡಿರೋದನ್ನೇ ನಾವು ಅವ್ರು ಮಾಡ್ಬಿಟ್ಟಿರೋದನ್ನ ಇವಾಗ ನಾವು ಕ್ಯಾರಿ ಮಾಡ್ತಾ ಇದೀವಿ ಅಷ್ಟೇನೆ.
ಮತ್ತೆ ಹಳೆ ಡಿಸೈನೇ ಹೊಸದಾಗಿ ಮತ್ತೆ ಬರ್ತಾ ಇದೆ.
ಹೊಸದಾಗಿ ಬರ್ತಾ ಇದೆ.
ಹೌದು,
ಹೌದು, ಈಗೆಲ್ಲ ಮತ್ತೆ ಇದೇ ಟ್ರೆಂಡ್ ಆಗ್ತಾ ಇದೆ.
ಟ್ರೆಂಡ್ ಆಗ್ತಾ ಇದೆ. ಹೌದು.
ಮತ್ತೆ ಗಿಫ್ಟ್ಗಳು ಅಷ್ಟೇ, ನಂಗೆ ಮೊನ್ನೆ ಒಂದು ಗಿಫ್ಟ್ ಬಂದಿತ್ತು, ಇದೇ ನೀವು ವೈರ್ ಬ್ಯಾಗ್ ಗಿಫ್ಟ್ ಬಂದಿದೆಯಲ್ಲ ಅನ್ಕೊಂಡು ಆಮೇಲೆ ಗೊತ್ತಾಯ್ತು ಈಗೆಲ್ಲ ಟ್ರೆಂಡ್ ಆಗ್ತಾ ಇದೆ ಹೊಸದು ಅಂತ. ಅದಕ್ಕೆ ಅವಾಗ ಅನ್ಸ್ತು, ಏ ಬರಮ್ಮ ಇಲ್ಲಿ ಇದೆಲ್ಲ ಬೇರೆಯವ್ರಿಗೂ ತೋರಿಸ್ಕೊಳ್ಳೋಣ ಅಂತೇಳಿ ಕರೆದಿದ್ದು.
ಹಾ ಮ್ಯಾಮ್ ನೋಡಿ, ಈಗ ನಾನು ಇದು 12 ಪೀಸಸ್ ಕಟ್ ಮಾಡ್ಕೊಂಡಿದ್ದೀನಿ.
ಓಕೆ. ಹ್ಮ್. ಓಕೆ.
ಈಗ ನಮ್ಗೆ ಇದಕ್ಕೆ ರನ್ನಿಂಗ್ ವೈರ್ ಅಂತ ಬೇಕು.
ಓಕೆ.
ರನ್ನಿಂಗ್ ವೈರ್ ಅಂದ್ರೆ ನಾನು ಇದೇ ವೈರ್ನ ತಗೋತೀನಿ.
ಹ್ಮ್. ಓಕೆ. ಹ್ಮ್.
ಇದು ರನ್ನಿಂಗ್ ವೈರ್ ಅಂತ ಇರುತ್ತೆ.
ಹ್ಮ್ ಹ್ಮ್.
ಬೇಸ್ನ ನಾವು ಏನ್ ಈ ಬೇಸ್ ಏನಿದೆ ಇದನ್ನ ಫಸ್ಟ್ ನಾವು ತಳ ಅಂತ ಹೇಳ್ತೀವಲ್ಲ, ಆ ತಳನ ಹಾಕೊಳ್ಳೋದಕ್ಕೆ ರನ್ನಿಂಗ್ ವೈರ್ ಬೇಕು.
ಹಾ, ಹೌದು. ಹ್ಮ್.
ಈ ವೈರ್ನ ಕಟ್ ಮಾಡಬಾರ್ದು.
Running wire. ಓಕೆ.
ಇದೇ ರೀತಿ ಈ ಬಂಡಲ್ನಲ್ಲೇ ಇಟ್ಕೋಬೇಕು.
ಹ್ಮ್ ಹ್ಮ್.
ನಾವೇನ್ ಮಾಡ್ಬೇಕಂದ್ರೆ ಇದನ್ನ ಈಗ ಈ ಪ್ಯಾಕ್ನ ತೆಗೆದ್ಬಿಟ್ಟು ಇದಕ್ಕೊಂದು ದಾರನ ಕಟ್ಟಿ ಎತ್ತಿಟ್ಕೋಬೇಕಾಗತ್ತೆ.
ಹ್ಮ್ ಹ್ಮ್.
ಯಾಕೆಂದ್ರೆ ನಾವು ಪದೇ ಪದೇ ಬಿಚ್ಚಬೇಕಾಗತ್ತೆ, ಹಾಕ್ಬೇಕಾಗತ್ತೆ. ಇದು ಸುರುಳಿ ಸುತ್ಕೋತಾ ಇರುತ್ತೆ ನಾವು ಹಾಕುವಾಗ.
ಹಾಕ್ಬೇಕಾಗತ್ತೆ. ಹ್ಮ್ ಹ್ಮ್ ಹ್ಮ್.
ಅದನ್ನ ಬಿಡಿಸ್ಕೊಳ್ಳೋಕೋಸ್ಕರ ಈ ಕವರಿಂದ ತೆಗೆದ್ಬಿಟ್ಟು ಈ ತರ ಇದಕ್ಕೊಂದು ಟ್ಯಾಗ್ ಏನಾದ್ರು ಕಟ್ಕೊಂಡ್ರೆ ಅದು ನಿಂತ್ಕೊಳ್ಳುತ್ತೆ.
ಕಟ್ಕೊ. ಹ್ಮ್.
ಸೊ ನಾನು ಇವಾಗ ಈ ಕವರ್ದೇ ಒಂದು ಟ್ಯಾಗ್ನ ರೆಡಿ ಮಾಡ್ಕೋತೀನಿ
ಓಕೆ. ಹಾಂ, ಟ್ರಿಮ್ಮರಲ್ಲಿ ಕುತ್ಕೊಂಡ್ರೆ ಒಂದಿನಕ್ಕೆ ಎಷ್ಟು ಹಾಕ್ಬೋದು ಪಲ್ಲವಿ?
ಮ್ಯಾಮ್. ನಾನು ಈ ಬ್ಯಾಗ್ ಆದ್ರೆ ದಿನಕ್ಕೆ 3-4 ಬ್ಯಾಗ್ ರೆಡಿ ಮಾಡ್ಕೋತೀನಿ.
ಓ ಹೌದಾ?
ಅಂದ್ರೆ ನನ್ನ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಆ ಟೈಮಲ್ಲಿ ನಾನು 3-4 ಬ್ಯಾಗ್ನ ರೆಡಿ ಮಾಡ್ಕೋತೀನಿ.
ಎಲ್ಲ ಮುಗಿಸ್ಕೊಂಡು ರೆಡಿ ಮಾಡ್ಕೋದು. ಗುಡ್ ಗುಡ್, ಚೆನ್ನಾಗಿದೆ.
ಅಂದ್ರೆ ನಾವು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅದು ನಮ್ಗೆ ಅಭ್ಯಾಸ ಆಗ್ಬಿಡತ್ತೆ.
ಅಭ್ಯಾಸ ಆಗತ್ತೆ.
ಹೌದು,
ಹೌದು.
ನಾನು ಈ ರೀತಿ ವೈರ್ನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ಹ್ಮ್ ಹ್ಮ್.
ಸೊ ಈಗ ಮೊದಲಿಗೆ ನಾವೇನ್ ಕಟ್ ಮಾಡಿದೀವಿ ಮ್ಯಾಮ್, ಈ ವೈರ್ನ ನಾವು ಫೋಲ್ಡ್ ಮಾಡ್ಕೋಬೇಕು.
ಹ್ಮ್ ಹ್ಮ್.
ಈ ರೀತಿ ಮಧ್ಯಕ್ಕೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ.
ಮಧ್ಯಕ್ಕೆ. ಓಕೆ.
ಈ ವೈರ್ನ ನೋಡಿ ನಾವು ಕರೆಕ್ಟಾಗಿ ಫೋಲ್ಡ್ ಮಾಡ್ಕೋಬೇಕು. ಇದರಲ್ಲಿ ಮಧ್ಯ ಗ್ಯಾಪ್ ಇರುತ್ತೆ, ಇಲ್ಲಿ ಆ ಉಲ್ಟಾ ಸೀದಾ ಇರುತ್ತೆ, ಆ ಸೀದಾ ನಾವು ಈ ತರ ರೆಡಿ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್. ರೆಡಿ ಮಾಡ್ಕೋಬೇಕು.
ನಾವ್ ಈಗ ಏನ್ ತಗೊಂಡಿದೀವಿ ರನ್ನಿಂಗ್ ವೈಯರು,
ಹತ್ರ ಬಾ. ಹಾಂ ಹಾಂ.
ಆ ವೈಯರ್ಗೆ ನಾವ್ ಇದನ್ನ ಸ್ವಲ್ಪ, ಇದು ತುಂಬಾ ಚಿಕ್ಕ ಬ್ಯಾಗ್ ಆಗಿರೋದ್ರಿಂದ
ಹಾಂ. ಓಕೆ.
ಒಂದು 3-4 ಇಂಚ್.
ಓಕೆ.
ಓಕೆ, ಈಗ ಇದನ್ನ ಯಾವ ತರ ಹಾಕೋದನ್ನ ತೋರಿಸ್ತೀನಿ. ನಾವು 12 ಪೀಸ್ ಕಟ್ ಮಾಡ್ಕೊಂಡಿದ್ವಲ್ಲ, ಆ ವೈಯರ್ನ ನಾವು ಈ ರೀತಿ ಮಧ್ಯಕ್ಕೆ ಒಂದೇ ಸಮ ಕರೆಕ್ಟಾಗಿ ಫೋಲ್ಡ್ ಮಾಡ್ಕೋಬೇಕು. ನೆಕ್ಸ್ಟು ನಾನು ಹೇಳಿದ್ನಲ್ಲ ರನ್ನಿಂಗ್ ವೈಯರ್ ಅಂತೇಳಿ, ನಾವು ಈ ವೈಯರ್ನ ತಗೋಬೇಕಾಗತ್ತೆ. ಸೊ ಆ ವೈಯರಲ್ಲಿ ರನ್ನಿಂಗ್ ವೈಯರ್ಗೆ ಮೊದಲು ಒಂದು 2-3 ಇಂಚಷ್ಟು ಕಮ್ಮಿ ತಗೋಬೇಕು. ಇಲ್ಲಿ ಈ ವೈಯರ್ ಏನಿದೆ ನಾವು ಕಟ್ ಮಾಡಿರೋದು ಅದು ಜಾಸ್ತಿ ಇರಬೇಕು ಮುಂದಕ್ಕೆ. ಈ ರನ್ನಿಂಗ್ ವೈಯರು ಅದಕ್ಕಿಂತ ಒಂದು 2-3 ಇಂಚು ಕಡಿಮೆ ಇರಬೇಕಾಗತ್ತೆ. ನೋಡಿ, ಈ ಥರ ನಾವು ಇಲ್ಲೇನು ಸೆಂಟರ್ ಇದೆ, ಇದು ಈ ಮಡ್ಸಿರೋ ಗ್ಯಾಪಿಗೆ ತಗೊಂಡಿರೋದು, ಅದನ್ನು ಅಲ್ಲಿಗೆ ಫೋಲ್ಡ್ ಮಾಡ್ಕೋಬೇಕು.
ಈ ರೀತಿಯಾಗಿ ಉಲ್ಟಾನೇ ಇಟ್ಕೋಬೇಕು ನೋಡಿ. ಇದು ಹಿಂದೆ ಬರಬೇಕು ರನ್ನಿಂಗ್ ವಯರು. ನಾವು ಫೋಲ್ಡ್ ಮಾಡಿರೋ ಈ ವಯರ್ ಬಂದು ಮುಂದೆನೇ ಇರಬೇಕು. ನೆಕ್ಸ್ಟು ನಾವು ಫೋಲ್ಡ್ ಮಾಡಿ ಇಟ್ಕೊಂಡಿರುವಂಥ ವಯರ್ ಇದು. ಈ ವಯರ್ನ ಇದ್ರೊಳಗಡೆ ಮಧ್ಯಕ್ಕೆ ನಾನು ಹಾಕೋತಾ ಇದ್ದೀನಿ, ಇಲ್ಲಿ ಹಾಕೋತಾ ಇದ್ದೀನಿ. ಮತ್ತು ಈ ರನ್ನಿಂಗ್ ವಯರ್ ಏನಿದೆ ಇದು, ಈ ಬಂಡಲಲ್ಲೇ ಇರುವಂಥ ವಯರ್ನ ನಾನು ಮೊದಲು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೋತೀನಿ. ಅದ್ರ ಮೇಲ್ಗಡೆಗೆ ಕಾಣ್ತಾ ಇದೆಯಾ? ಈ ರೀತಿಯಾಗಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ಏನು ಈ ವಯರ್ನ ಫೋಲ್ಡ್ ಮಾಡಿರೋ ವಯರ್ನ ಹಾಕಿದ್ದೀನಿ, ಅದರದ್ದು ಕೆಳಗಡೆ ಭಾಗದ ವಯರ್ನ ನಾನು ಇದ್ರೊಳಗಡೆ ಹಾಕೋತಾ ಇದ್ದೀನಿ. ಇಲ್ಲಿ ಏನು ಗ್ಯಾಪ್ ಇಟ್ಕೊಂಡಿದ್ದೀವಲ್ವ ಮಡ್ಸಿರೋದು, ಆ ಫೋಲ್ಡಿಂಗ್ ಒಳಗಡೆ ನಾವು ಈ ವಯರ್ನ ಹಾಕೋಬೇಕಾಗತ್ತೆ. ಈ ರೀತಿ ಹಾಕಿ ನೋಡಿ, ಇಲ್ಲಿ ಈ ರೀತಿ ಶೇಪ್ ಬರಬೇಕು. ಹೀಗೆ ಬಿಗಿಯಾಗೆ ಇಟ್ಕೊಂಡು ಹೆಬ್ಬೆರಳಿನಿಂದ ಇದನ್ನು ಬಿಗಿಯಾಗಿ ಇಟ್ಕೋಬೇಕು. ಮೊದಲು ಕೆಳಗಡೆ ವಯರ್ನ ನಾವು ಈ ರೀತಿ ಫಸ್ಟು ಎಳ್ಕೋಬೇಕು. ನಂತರ ಮೇಲ್ಗಡೆ ವಯರ್ನ ಈ ರೀತಿಯಾಗಿ ನಿಧಾನಕ್ಕೆ ಎಳ್ಕೊಂಡ್ರೆ ಈ ರೀತಿಯಾಗಿ ಬರುತ್ತೆ.
ಹ್ಮ್ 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 ಚೆನ್ನಾಗಿ ಬಂತು. ಪಲ್ಲವಿ, ನಿಮ್ಗೆ ನೆನಪಿದ್ಯಾ ಚಿಕ್ಕ ಗಾಳಿಪಟ ಅಂತ ಮಾಡ್ತಾ ಇದ್ವಿ?
ಹೌದು, ಖಂಡಿತ ಮ್ಯಾಮ್. ಸೋಗೆಗರಿನಲ್ಲಿ ನಾವು ಮೊದಲೆಲ್ಲ ಗಾಳಿಪಟ ಮಾಡ್ಕೊಂಡು ಗಾಳಿ ಬೀಸುವಾಗ ಜೋರಾಗಿ ಓಡ್ಬಿಡ್ತಾ ಇದ್ವಿ, ಅದೊಂದು ಕಡ್ಡಿಗೆ ಸಿಗಿಸ್ಕೊಂಡು.
ಸೊ ಗಾಳಿಪಟ ಮಾಡ್ತಾ ಇದ್ವಿ. ಹೌದು
ಅದೇ ಸೇಮ್ ಬರುತ್ತೆ.
ಹೌದೌದು.
ಅದನ್ನ ಮಾಡಿರೋರ್ಗೆ ಇದು ಬೇಗ ಬಂದ್ಬಿಡುತ್ತೆ.
ನಂಗೀಗ ನೋಡಿದ ತಕ್ಷಣ ಅದ್ ನೆನಪಾಯ್ತು ನನ್ಗೆ. <laughs> ಓಕೆ,
ನೆಕ್ಸ್ಟ್ ನಾವೇನ್ 12 ಪೀಸ್ ಕಟ್ ಮಾಡಿದೀವಲ್ವಾ, ಅದೇ ವಯರ್ನ ಸೇಮ್ ಕಂಟಿನ್ಯೂ ಮಾಮೂಲಿಯಾಗಿ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೋಬೇಕು. ಈ ರನ್ನಿಂಗ್ ವಯರ್ ಏನಿದೆ ಇದರಲ್ಲಿ, ಆ ರನ್ನಿಂಗ್ ವಯರ್ಗೆ ಈ ರೀತಿ ಮತ್ತೆ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೋಬೇಕು. ಇಲ್ಲಿ ಫೋಲ್ಡ್ ಮಾಡ್ಕೋಬೇಕು. ಎಕ್ಸ್ಟ್ರಾ 12 ಪೀಸ್ ವಯರಲ್ಲಿ ಒಂದು ವಯರ್ನ ಇದರೊಳಗಡೆ ಈ ರೀತಿ ಹಾಕೋಬೇಕು. ಮತ್ತೆ ರನ್ನಿಂಗ್ ವಯರ್ನ ಈ ರೀತಿ ಮೇಲಕ್ಕೆ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿ ಈ ಕೆಳಗಡೆ ವಯರ್ನ ಇದ್ರೊಳಗಡೆನೆ ಈ ರೀತಿಯಾಗಿ ತಗೋಬೇಕಾಗತ್ತೆ. ನೋಡಿ, ಮತ್ತೆ ಅದೇ ರೀತಿಯಾಗಿ ಬಂತು. ಮೊದಲು ಕೆಳಗಡೆ ಈ ವಯರ್ನ ನಾವು ಎಳ್ಕೊಂಡು ಆ ನಂತರ ಮೇಲ್ಗಡೆ ವಯರ್ನ ನಾವು ಎಳ್ಕೋಬೇಕಾಗತ್ತೆ. ಇದು ರನ್ನಿಂಗ್ ವಯರ್ ಹಾಗೆ ಇರುತ್ತೆ. ಅದಕ್ಕೆ ಪ್ರತಿ 12 ವಯರ್ನು ನಾವು ಅದೇ ರೀತಿ ಸೇರಿಸ್ತಾ ಹೋಗ್ಬೇಕು. ಆಗ ನಿಮಗೆ ಬೇಸತಳ ಅಲ್ಲಿಂದ ಹಾಕ್ಲಿಕ್ಕೆ ಶುರು ಆಗುತ್ತೆ.
ಕಂಟಿನ್ಯೂಸ್ ಆಗಿ ಹಾಕೊಂತ ಹೋಗ್ಬೇಕು.
ಕಂಟಿನ್ಯೂಸ್ ಆಗಿ ಬರ್ತಾ ಹೋಗುತ್ತೆ.
ಒಂದ್ಸಲ ನಿಧಾನಕ್ಕೆ ತೋರ್ಸಿದಾರಲ್ವಾ, ಅದನ್ನೇ ಫಾಲೋ ಮಾಡ್ತಾ ಹೋಗ್ಬೇಕು.
ಕಂಟಿನ್ಯೂ.
ಓಕೆ. ಹ್ಮ್ ಹ್ಮ್
ಅದಕ್ಕೋಸ್ಕರನೇ ಪೂರ್ತಿ ಹಾಕ್ಬಿಟ್ಟೆ ತೋರಿಸ್ತಾ ಇದ್ದೀನಿ ಮ್ಯಾಮ್ ಯಾವ ಥರ ಬರುತ್ತೆ ಅಂತ.
ತೋರಿಸಿ. ಹ್ಞೂ ಹ್ಞೂ ಇವಾಗ ಇನ್ನೊಂದ್ಸಲ ನಿಧಾನಕ್ಕೆ ತೋರಿಸ್ಬಿಡು, ಆಮೇಲೆ ಮಿಕ್ಕಿದ್ದೆಲ್ಲ ಫಾಸ್ಟಾಗಿ ಮಾಡುವಂತ.
ಓಕೆ, ನನಗೆ ತೋರಿಸ್ತೀನಿ
ಇವಾಗ ನೋಡ್ಕೊಳ್ರೋ, ಇನ್ನೊಂದ್ಸಲ ಕಂಟಿನ್ಯೂಸ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾನೆ ತೋರಿಸಿ.
ನೋಡಿ.
ಹ್ಞೂ ಹ್ಞೂ
ಇದು ರನ್ನಿಂಗ್ ವೈಯರು. ರನ್ನಿಂಗ್ ವೈಯರ್ ಅಂದರೆ ನೋಡಿ, ಇಲ್ಲಿ ಬಂಡಲಲ್ಲಿ ಹಾಗೆ ಇಟ್ಕೊಂಡಿದ್ದೀವಲ್ಲ ಆ ವೈಯರು. ಇದು ಅಳತೆ ತಗೊಂಡು ಬಿಟ್ಟಿರೋ ಈ ಕಡೆಗೆ ಉಳ್ಕೊಂಡಿದೆ ಈ ವೈಯರು. ಸೊ ಈಗ ಈ ರನ್ನಿಂಗ್ ವೈಯರ್ನ ಈ ರೀತಿಯಾಗಿ ಹಿಂದಕ್ಕೆ ಫೋಲ್ಡ್ ಮಾಡ್ಕೋಬೇಕು. ನಾವೇನು ಈ ಬೇಸ್ ಹಾಕಿದೀವಲ್ವಾ, ಆದರೆ ಹಿಂದಕ್ಕೆ ಈ ರೀತಿಯಾಗಿ ಫೋಲ್ಡ್ ಮಾಡ್ಕೋಬೇಕು. ಈ ರೀತಿ ಮುಂದಕ್ಕೆಲ್ಲ ಮಾಡಬಾರ್ದು, ಈ ರೀತಿಯಾಗಿ ಹಿಂದಕ್ಕೆ ಮಾಡ್ಕೋಬೇಕು. ಅದಕ್ಕೆ ಈ ಫೋಲ್ಡ್ ಮಾಡಿರೋ ವೈಯರ್ನ ಹೀಗೆ ಸೇರಿಸ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಹೀಗೆ ಸೇರಿಸ್ಕೊಂಡ ನಂತರ ಈ ಕೆಳಗಡೆ ರನ್ನಿಂಗ್ ವೈಯರ್ನ ಮೇಲಕ್ಕೆ ಮತ್ತೆ ಫೋಲ್ಡ್ ಮಾಡಬೇಕು. ನಂತರ ಈ ಸೇರಿಸಿರೋ ವೈಯರಲ್ಲಿ ಕೆಳಗಡೆ ವೈಯರ್ ಏನಿದೆ ಇದು, ಈ ವೈಯರ್ನ ಇದ್ರೊಳಗಡೆ ಹಾಕೋಬೇಕು ಈ ರೀತಿಯಾಗಿ. ಇದು ಹೆಬ್ಬೆರಳು ಗ್ರಿಪ್ಪಲ್ಲಿ ಈ ರೀತಿ ಇಟ್ಕೊಳ್ಳೋದ್ರಿಂದ ಬಿಗಿಯಾಗಿರುತ್ತೆ, ಲೂಸ್ ಬರಲ್ಲ ಅಂತ.
ಓಕೆ, ಚೆನ್ನಾಗಿ ಬಂತು. ಕಂಟಿನ್ಯೂಸ್ ಆಗಿ ಅದೇ ರೀತಿ 9 12 ಪೀಸು ಮಾಡ್ಕೋಬೇಕು.
ಮಾಡ್ಕೋಬೇಕು.
ಓಕೆ, ಇವಾಗ ನೋಡ್ಕೊಂಡ್ರಲ್ಲಪ್ಪ, ಅಷ್ಟನ್ನು ಇವಾಗ ಕಂಟಿನ್ಯೂಸ್ ಆಗಿ ಅವ್ರು 12 ಹಾಕೊಂಡು ತೋರಿಸ್ತಾರೆ. ಯಾಕಂದ್ರೆ ಮಾಡೋ ಮೆಥಡ್ ಸೇಮೇ ಇರೋದ್ರಿಂದ ನಿಮ್ಗೆ ಟೈಮ್ ವೇಸ್ಟ್ ಆಗೋದು ಬೇಡ ಅಂತೇಳಿ ತೋರಿಸ್ತಾ ಇರೋದು.
ಹೌದು,
ಓಕೆ. ಹ್ಞೂ
ಅದು ಫಾಸ್ಟಾಗಿ ಹಾಕಿ ರೂಢಿಯಾಗಿರೋದ್ರಿಂದ ತೋರಿಸುವಾಗ ಸ್ವಲ್ಪ ನೋಡಿ.
ಕೈ
ಇವಾಗ ನನಗಿಲ್ಲಿ ಸ್ವಲ್ಪ ಎಡ್ವರ್ಟ್ ಆಯಿತು. ಏನಾಯಿತು ಅಂದರೆ ವೈರ್ ಫೋಲ್ಡ್ ಆಯಿತು. ಫೋಲ್ಡ್ ಆದಾಗ ಈ ರೀತಿಯಾಗಿ ಬರೋದಿಲ್ಲ ಅದು.
ಹಾಂ, ಉಲ್ಟಾ ಆಯ್ತಲ್ವಾ, ಹಾಗಾಗಿ ಎಸ್ ಎಸ್ ಹೌದು.
ಅದನ್ನ ಏನು ಮಾಡ್ಬೇಕಂದ್ರೆ ಸ್ವಲ್ಪ ನಿಧಾನವಾಗಿ ಹಿಂದಕ್ಕೆ ತಳ್ಕೊಂಡು ಇಲ್ಲಿ ಏನಿದೆ ತಳದಲ್ಲಿ ಅದನ್ನ ಹೆಬ್ಬೆರಳಿಂದ ಮತ್ತೆ ಅದೇ ರೀತಿ ಇಟ್ಕೊಂಡು ವೈರ್ನ ಸ್ವಲ್ಪ ಫೋಲ್ಡ್ ಮಾಡಿಕೊಂಡ್ರೆ ಮತ್ತೆ ನಮಗೆ ಕರೆಕ್ಟಾಗಿ ಅದು ಬರುತ್ತೆ.
ಹ್ಞೂ ಬರುತ್ತೆ.
ಹೌದು ನೋಡಿ, ಮತ್ತೆ ಬಂತು.
ಹ್ಞೂ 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 ಓಕೆ.
ಸ್ಟಾರ್ಟಿಂಗ್ ಬೇಸ್ ಫಸ್ಟ್ ಒಂದು ಲೈನ್ ಹಾಕುವಾಗ ಸ್ವಲ್ಪ ನಿಮ್ಗೆ ಹಂಗೆ ಅನ್ಸುತ್ತೆ, ನೆಕ್ಸ್ಟಿಂದ ಹಾಕುವಾಗ ಅದು ಬಿಗ್ಗಿಯಾಗೆ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಒಂದು ಹಾಕಿದ್ರೆ 12 ಕಂಪ್ಲೀಟ್ ಆಯಿತು.
ಹಾಂ,
ಓಕೆ.
ಹಾಂ, ಗುಡ್.
ನೋಡಿ ಮ್ಯಾಮ್, 12 ಪೀಸಸ್ ಕೂಡ ಈ ರೀತಿ ಕಂಟಿನ್ಯೂ ಆಗುತ್ತೆ.
ಹ್ಮ್ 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 ಸೂಪರ್, ಕಂಟಿನ್ಯೂಸ್ ಆಗಿ ಬಂದಿದೆ. ಓಕೆ, ಇದೇ ಬೇಸ್ ಮೈನು.
ಹಾ, ಇದೆ ಬೇಸ್.
ಓಕೆ ಓಕೆ, ಇದನ್ನ ಹ್ಮ್
ಫಸ್ಟು ಈ ನಾವೇನ್ ಕಟ್ ಮಾಡಿದೀವಿ 12 ಪೀಸಸ್, ಅದನ್ನ ಜಾಯಿಂಟ್ ಮಾಡ್ಕೊಳ್ಳೋದೇ ಮೇಯ್ನು.
ಹ್ಮ್ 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 ಹ್ಮ್
ಅದಾದ್ಮೇಲೆ ಈ ಕಡೆಗೆ ಮತ್ತೆ ಈ ಕಡೆಗೆ ಯಾವ ರೀತಿ ವೈರ್ನ ಇನ್ನ ಜಾಯಿಂಟ್ ಮಾಡ್ಬೇಕು, ತಳ ಬರ್ಬೇಕು ಅಂದ್ರೆ ಅದನ್ನ ಯಾವ ರೀತಿ ಜಾಯಿಂಟ್ ಮಾಡೋದು ಅದೆಲ್ಲ ನೆಕ್ಸ್ಟ್.
ಬರ್ಬೇಕು ಅಂದ್ರೆ ತೋರಿಸ್ತಾ ಹೋಗ್ತೀರಾ. ಯಾಕಂದ್ರೆ ಇದನ್ನ ಕಲ್ತ್ಕೊಂಡ್ರೆ ನೆಕ್ಸ್ಟ್ ಮಾಡೋದೆಲ್ಲ ಈಸಿ ಆಗತ್ತೆ ಅಂತ.
ಹೌದು, ಈಸಿ ಆಗತ್ತೆ.
ನೋಡ್ರ, ಕೇಳಿಸ್ಕೊಳ್ರಪ್ಪ, ಇಷ್ಟನ್ನ ಮಾಡೋದ್ ಕಲ್ತ್ಕೊಳ್ಳಿ. ವೈರ್ ತಗೊಂಡ್ ಬನ್ನಿ. ಈಗ ನೋಡಿದ ತಕ್ಷಣ ನೋಡಿದ್ರೆ, ವಿಡಿಯೋ ನೋಡಿದ ತಕ್ಷಣ ಹೋಗ್ಬಿಟ್ಟು ಅಕ್ಕಪಕ್ಕದ ಅಂಗಡಿಗಳಲ್ಲಿ ಸಿಕ್ಕೇ ಸಿಗುತ್ತೆ. ವೈರ್ ಅಂತೂ ಎಲ್ಲ ಕಡೆ ಸಿಕ್ಕೇ ಸಿಗತ್ತೆ, ಬ್ಯಾಂಗಲ್ ಸ್ಟೋರ್ಗಳಲ್ಲಿ ಸಿಗುತ್ತೆ.
ಎಲ್ಲಾ ಕಡೆ ಬ್ಯಾಂಗಲ್ ಸ್ಟೋರ್ಗಳಲ್ಲಿ ಸಿಗತ್ತೆ.
ಹೋಗಿ ಒಂದ್ 50 ಒಂದ್ 100 ರೂಪಾಯಿ ತಗೊಂಡೋಗ್ಬಿಡಿ. ಆದ್ರೂ ವಾಚಿಕ್ ಹೋಗಿ ಮಸಾಲೆ ಪುರಿ ಅದೇ ತಿನ್ಕೊಬರೋದ್ ಬಿಡಿ ಸ್ವಲ್ಪ.
ಹೌದು,
ಇದನ್ನ ತಗೊಂಡ್ ಬಂದ್ಬಿಟ್ಟು ಇದನ್ನ ಹಾಕಿ 100 ರೂಪಾಯಿ, ಅದೇ 100 ರೂಪಾಯಿನಲ್ಲಿ ಇದು ಬಂದೋಗುತ್ತೆ. ಇಷ್ಟನ್ನ ಪ್ರಾಕ್ಟೀಸ್ ಮಾಡಿ. ಇದನ್ನ ಹಾಕೋದ್ ನಾಟ್ ಹಾಕೋದ್ ಬಂತು ಅಂದ್ರೆ ನೆಕ್ಸ್ಟ್ ನಾವ್ ಎಷ್ಟು ಡಿಸೈನ್ಸ್ ಆಗ್ಲಿ ಎಲ್ಲ ಮಾಡೋ ಮೆಥಡ್ ಸೇಮೇ ಬರುತ್ತೆ, ಡಿಸೈನ್ಸ್ಗಳು ಸ್ವಲ್ಪ ಡಿಫ್ರೆನ್ಸ್ ಆಗ್ತಾ ಬರುತ್ತೆ.
ಡಿಫ್ರೆನ್ಸ್ ಆಗ್ತಾ ಹೋಗುತ್ತೆ.
ಹಂಗಾಗಿ ಇಷ್ಟನ್ನ ಪ್ರಾಕ್ಟೀಸ್ ಮಾಡಿ. ಯಾಕಂದ್ರೆ ಒಂದೇ ದಿನಕ್ಕೆ ಪೂರ್ತಿ ಹೇಳ್ಕೊಟ್ರೆ ನಿಮ್ಗೂ ಕನ್ಫ್ಯೂಸ್ ಅದಾ ಇದಾ ಅನ್ನೋದು. ಈ ಕಟ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದಾರೆ, ಇದನ್ನ ಬೇಸ್ನ ರೆಡಿ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ಕೊಟ್ಟಿದಾರಲ್ವೇನಪ್ಪ.
ಹೌದು
ಈಗ ನೆಕ್ಸ್ಟ್ ಅದನ್ನ ಕಂಟಿನ್ಯೂ ಇದನ್ನ ಹೇಗ್ ಮಾಡ್ಬೇಕು ಅನ್ನೋದ
ಹೌದು, ಇನ್ನ ತಳ ಹೇಗೆ ನಾವ್ ಅಗಲ ಮಾಡ್ಕೋಬೇಕಿದನ್ನ ಅನ್ನೋದನ್ನ ತೋರಿಸ್ಕೊಡ್ತೀನಿ.
ತೋರಿಸ್ಕೊಡ್ತೀರಾ. ಓಕೆ ಓಕೆ, ನೆಕ್ಸ್ಟ್ ನಾಳೆ ಕ್ಲಾಸಲ್ಲಿ ಅದು ನೆಕ್ಸ್ಟ್ ಇದನ್ನ ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ನೋದ ಹೇಳ್ಕೊಡ್ತಾ ಹೋಗ್ತಾರೆ. ಇಷ್ಟನ್ನ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಓಕೆ ಅಲ್ವಾ? ನಾನು ಹೇಳಿದ ಅರ್ಥ ಆಯ್ತೇನ್ರೋ? ನೀಟಾಗಿ ವೈರ್ ತಗೊಂಡು ಪ್ರತಿಯೊಬ್ರು ಕಲೀರಿ. ನನಗೆ ಬರಲ್ಲ ಮ್ಯಾಮ್ ಏನಿಲ್ಲ, ಟಿವಿ ನೋಡ್ತಾ ಕೂತಿರ್ತೀರಾ, ಒಂದು half an hour 1 hour time ತಗೊಂಡ್ ಮಾಡಿ. ನಿಮ್ಗೆ ಎಕ್ಸ್ಟ್ರಾ ವಿದ್ಯೆ ಕಲ್ತಂಗೂ ಆಗತ್ತೆ. ನೀವು ಕಲ್ತ್ಕೊಂಡು ನಿಮ್ಮ ಮನೆಗೂ ಕೂಡ ಹಾಕೋಬಹುದು. ಇಲ್ಲ ಹೊರಗಡೆ ಎಲ್ಲಾರು ಹೋಗ್ತಿದ್ರೆ ಗಿಫ್ಟ್ ಆದ್ರೂ ಕೊಡ್ಬೋದು. ಇಲ್ಲ ನಾವು ಅದ್ರಲ್ಲಿ ದುಡಿಮೆ ಮಾಡ್ಕೊಂತೀವಿ ಅಂದ್ರೆ ನೆಕ್ಸ್ಟ್ ಇದ್ರಲ್ಲಿ ದುಡಿಮೆ ಕೂಡ ಮಾಡ್ಕೋಬಹುದು. ಒಟ್ನಲ್ಲಿ ವಿದ್ಯೆ ಕಲೀರೋ ಅಷ್ಟೇ. <laughs> ಸರಿ ಕಣ್ರಪ್ಪ, ಇಷ್ಟನ್ನ ಪ್ರಾಕ್ಟೀಸ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನ್ ಮಾಡ್ಬೇಕು?
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಇದ್ರೆ ಪಟ್ ಪಟ್ ಅಂತ ಲೈಕ್ ಮಾಡ್ಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡ್ಬೇಕು.
ಲೈಕ್ ಮಾಡಿ, ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು. Okay, bye.